ಹಾಗಾಗಿ ಕ್ರೀಡೆ ಇರ್ಬೋದು, ಓದು ಇರ್ಬೋದು, ಮತ್ತೊಂದು ಇರ್ಬೋದು, ಯಾವುದೇ ಮಕ್ಕಳನ್ನ ಪ್ರೀತಿಸಬೇಕಾದ್ರೆ ಶಿಷ್ಯ ಗುರುವನ್ನು ಮೀರಿಸಬೇಕಂತೆ, ಮಗ ತಂದೆಯನ್ನು ಮೀರಿಸಬೇಕಂತೆ. ಹಾಗಾಗಿ ಶಿಷ್ಯರ ಪ್ರತಿಭೆಯನ್ನು ಕಂಡಾಗ ಎಲ್ಲ ಗುರುವರರಿಗೆ ಸಂತೋಷ ಆಗುತ್ತೆ. ನಮ್ಮ ಶಾಲೆ ಅಷ್ಟೇ ಅಲ್ಲ, ಪ್ರತಿಭಾವಂತ ಒಂದು ಕಾರ್ಯಕ್ರಮದಲ್ಲಿ, ಹೊರಗಿನ ಕಾರ್ಯಕ್ರಮದಲ್ಲಿ ಅಲ್ಲಿ ಇಲ್ಲಿ ಕೀರ್ತಿ ಶಾಲೆಯಾಗಿ ಬಂದಾಗ ಆಗುವಂಥ ಸಂತೋಷ ಹಾಲು ಕುಡಿದಷ್ಟು ಜೇನು ಸವಿದಷ್ಟು ಆಗುತ್ತೆ. ಅಂತ ಹಾಲು ಜೇನಿನ ಸವಿಯನ್ನ ಈಗಾಗಲೇ ನಮ್ಮ ಪ್ರಾಧ್ಯಾಪಕರು ಮೆಲುಕು ಹಾಕಿದ್ರು ನಿಮ್ಮ ಪ್ರತಿಭೆಯನ್ನ. ನಭೂತೋಷ ನವಿಷ್ಯತೆ ಎನ್ನುವ ಹಾಗೆ ವಿವೇಕ, ವಿದ್ಯೆ ಮತ್ತು ವಿನಯ ಈ ಮೂರು ಬಹಳ ಮುಖ್ಯವಾಗಿರ್ತದೆ. ವಿವೇಕ ಇರಬೇಕು, ವಿದ್ಯೆ ಇರಬೇಕು ಮತ್ತು ವಿನಯ ಇರಬೇಕು. ಈ ಮೂರು ಸಾಧನೆಯನ್ನ ವಿದ್ಯಾರ್ಥಿಗಳು ಮಾಡಿಕೊಂಡ್ರೆ ಬಾಳಿನಲ್ಲಿ ಯಶಸ್ಸನ್ನು ಪಡಿತಾರೆ. ಹಾಗಾಗಿ ಇಂಥ ಯಶಸ್ಸಿನ ಕಾರ್ಯ ಕೇಂದ್ರ ಎಲ್ಲಿದೆ ಅಂದ್ರೆ ನಮ್ಮ ಕಾರಟಗಿಯ ಭಾರತೀ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಶಾಲೆಯಲ್ಲಿ ಕಲಿತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಪ್ರತಿ ವರ್ಷವೂ ಸಹ ಕಲಿಸ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು ಮತ್ತು ನಿಮ್ಮ ಗುರುವರರು ನಿಮ್ಮನ್ನ ಕಲಿಸಿ ಮುಂದಿನ ಕೆಲಸಕ್ಕಾಗಿ ತಮ್ಮ ಜೀವನ ವೃತ್ತಿಯನ್ನ ಸರ್ಕಾರಿ ವೃತ್ತಿಗೆ ಹೋಗುವಂತ ಕಾರ್ಯವನ್ನ ಈಗಾಗಲೇ ಪ್ರಾಚಾರ್ಯರು ಇಲ್ಲಿಂದ ಕೆಲವು ಶಿಕ್ಷಣ ಸಂಸ್ಥೆಗಳಿಗೆ ಹೋಗುವುದನ್ನು ಸರ್ಕಾರ ನೇಮಿಸಿದ ಪ್ರಕಾರ ಹೋಗ್ತಾರೆ ಅನ್ನೋ ವಿಷಯ ಕೇಳಿ ಬಹಳ ಸಂತೋಷ. ಯಾಕಂದ್ರೆ ವಿದ್ಯೆ ದದಾತಿ ವಿನಯ ಎನ್ನುವ ಹಾಗೆ ಮತ್ತು ಅವರಲ್ಲಿರ್ತಕ್ಕಂಥ ಒಡನೊಳಗೆ ವಿದ್ಯೆ ಇರೋದ್ರಿಂದ ಭಾಗವಲ್ಲ, ಪಡೆಯುವರ ಕದಿಯರ ಅಣ್ಣ ತಮ್ಮಂದಿರಗಳ ಪಾಲುಗಳಿಲ್ಲ ಅಂತ ಹೇಳ್ತಾರೆ. ಏನಾದ್ರೂ ಗಳಿಸಿಟ್ರೆ ಬಂಗಾರ ಆಗಲಿ, ಹೊಲ ಆಗಲಿ, ಆಸ್ತಿ ಆಗಲಿ, ರೊಕ್ಕ ಆಗಲಿ, ಏನಾದ್ರು ಗಳಿಸಿದ್ರೆ ಎಲ್ಲರಲ್ಲಿ ನನ್ನ ಪಾಲು ಅಂತ ಹೇಳ್ತೀವಿ. ಆದ್ರೆ ಪಾಲು ಕೊಡಲಾರ್ದಿರ್ತಕ್ಕಂಥದ್ದು ವಸ್ತು ಯಾವುದಂದ್ರೆ ನಿಮ್ಮ ಒಡಲಿರ್ತಕ್ಕಂಥ ವಿದ್ಯೆ.
ಒಳ್ಳೆ ಪ್ರಯತ್ನ, ಕ್ರಿಯಾಶೀಲತೆಯಿಂದ ಹೋಗ್ರಿ. ನಿಮ್ಮ ಪರೀಕ್ಷೆಯಲ್ಲಿ ಹೆಚ್ಚೆಚ್ಚು ಅಂಕಗಳನ್ನು ತಗೊಂಡು ನಿಮ್ಮ ಕಾಲೇಜಿಗೆ ರ್ಯಾಂಕನ್ನು ಕೊಡ್ರಿ, ಕೀರ್ತಿಯನ್ನು ಕೊಡ್ರಿ. ಕೇವಲ ನಮ್ಮ ಕಲಿಸಿದಂಥ ವಿದ್ಯಾಸಂಸ್ಥೆಗೆ ಮಾತ್ರ ಅಲ್ಲ, ನಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಅವರನ್ನು ಋಣ ತೀರಿಸಬೇಕಾದ್ರೆ ಎಷ್ಟು ಜನ್ಮವನ್ನು ಪಡೆದರೂ ಕೂಡ ಅದು ಕಡಿಮೆ. ತಾಯಿಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ ಹೇಳ್ತೇವೆ. ಇವತ್ತು ಏನಾಗಿದೆ ಅಂದ್ರೆ ಅನೇಕ ವೃದ್ಧಾಶ್ರಮಗಳು ಜಾಸ್ತಿ ಆಗ್ಯಾವ. ಇವೆಲ್ಲ ಯಾಕೆ ಜಾಸ್ತಿ ಆಗ್ತಾ ಇದಾವೆ ಅಂದ್ರೆ ಇವತ್ತು ತಂದೆ ತಾಯಿಯ ಒಂದು ಪಾತ್ರವನ್ನು ನಾವು ಸರಿಯಾಗಿ ಇವತ್ತ ಮಕ್ಕಳಿಗೆ ಕೊಟ್ಟರು ಕೂಡ ನಮ್ಮ ಪಾತ್ರ ಏನಿದೆ ಅನ್ನೋದನ್ನ ನಾವು ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಬರೇ ಓದು, ಬರೇ ರ್ಯಾಂಕು ಅಷ್ಟೇ ಅಲ್ಲದರ ಜೊತೆಗೆ ತಂದೆ ತಾಯಿಗಳ ಕಳಕಳಿ, ಪ್ರೀತಿ, ಬಹಳ ಕಷ್ಟಪಟ್ಟು ನಿಮ್ಮನ್ನೆಲ್ಲ ಇಲ್ಲಿ ಓದಿಸ್ತಿರ್ತಾರೆ, ಬಹಳ ಪ್ರೀತಿಯಿಂದ ನಿಮ್ಮನ್ನ ಜೋಪಾನ ಮಾಡ್ತಾರೆ, ಅವ್ರಿಗೂ ಕೂಡ ಕೀರ್ತಿಯನ್ನು ಕೊಡ್ರಿ. ಅದರ ಜೊತೆಗೆ ಮುಂದಿನ ಒಂದು ಜೀವನ ಉಜ್ವಲ ಆಗಲಿ. ಯಾಕಂದ್ರೆ ಇಷ್ಟು ಸಂಖ್ಯೆ ನೋಡಿದಾಗ ನಮಗೆ ಗೊತ್ತಾಗುತ್ತೆ.
ಇಲ್ಲಿಂದ ಅಲ್ಲಿವರೆಗೂ ಬಹಳ ಶಿಸ್ತಿನಿಂದ ಕುಂತೀರಿ.